Hi, hello, welcome back. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿನ್ನೆ ಸೆಂಟ್ರಿನವ್ರು ಬಂದು ಎಲ್ಲ ಟ್ಯಾಂಕಿಗೆ ಏನು ಬೇಕು ನೋಡ್ರಿ, ಎಲ್ಲ ಕಟ್ಟಿ ಹೋದ್ರೆ, ಅಂದರೆ ಸ್ಟೀಲ್ ಆ್ಯಂಡ್ ಈ ಥರ ಜಾಳ್ಗಿ ಎರಡೂ ಕಟ್ಟಿ ಹೋಗ್ಯಾರ. ಇವತ್ತು ಬಂದು ಪ್ಲಾಸ್ಟರ್ ಮಾಡಬೇಕು ಬೇರೆದವ್ರು. ನೋಡ್ಬೇಕು ಇವತ್ತು ಏನಾಗತ್ತೆ ಅಂತೇಳಿ. ಬಂದ್ರೆ ಚಲೋ ಆಗುತ್ತೆ ಪ್ಲಾಸ್ಟರ್ ಮಾಡೋಕೆ. ನೋಡ್ಬೋದು ನೋಡ್ರಿ, ಈ ಥರ ಜಾಳಿಗೆ ಕಟ್ಕೊಂಡಿರ್ತಾರೆ. Steel 7 mm, 7 mm or 6 mm ಹಾಕ್ಸ್ಬೋದು ನೀವು. ಈ ಥರ ಜಾಳಿಗೆ ಕಟ್ಸ್ಕೊಂಡು ಪೂರ ಕೆಳಗೂ ತನ ಕೆಳಗೂ ಹಾಕ್ಸಿರ್ತಾರೆ. ಎಲ್ಲ ಕಡೆನೂ ಒಂದು ಒಂದು ಮತ್ತು ಒಂದು ಲೇಯರ್ ಈ ಥರ ಜಾಳಿಗೆ ಕಟ್ಟಿರ್ತಾರೆ. ಇದ್ರದ್ದು ಕಾಸ್ಟ್ ಅಂದ್ರೆ ಈ ಸ್ಟೀಲ್ ಕಾಮಧೇನು ಹಾಕ್ಸಿ ನಾವು. ಈ ಸ್ಟೀಲ್ ಕಮ್ ಈ ಥರ ಜಾಳ್ಗಿ 3 ಬಂಡಲ್ ತೊಗೊಂಡಿತ್ತು. ಇಲ್ಲ ನೋಡ್ರಿ, ಅದ್ರದ್ದು ಮ್ಯಾಗಿಂದ ರ್ಯಾಪ್. ಸೊ 3 ಬಂಡಲ್, ಅದ್ರಾಗ 2 ಬಂಡಲ್ ಸಂಪೂರ್ಣವಾಗಿ ಯೂಸ್ ಆಗೈತೆ ನಮ್ಗೆ, ಒಂದು ಬಂಡಲ್ ಉಳೀತು ನಮ್ಗೆ. ಸೊ ಟೋಟಲ್ ಕಾಸ್ಟ್ 5000 ರುಪೀಸ್ ಬಂದೈತಿ ಟ್ಯಾಂಕಿಗೆ ಸ್ಟೀಲ್ ವಿತ್ ಈ ಜಾಳ್ಗಿ. ಒಂದು ಉಳ್ದೈತಿ ಅಂದರೆ ಹೆಚ್ಚು ಕಮ್ಮಿ ನಿಮ್ಗೊಂದು 4500ರಿಂದ 800 ರೂಪಾಯಿ ತನಕ ಈ ಥರ ರೇಂಜ್ನಾಗ ಆಗೈತಿ ನಮಗೆ, ನಂಗೆ ಕೇಳಿದ್ರೆ. ಸೊ ಒಬ್ಬೊಬ್ಬರ ಮೇಲೆ ಡಿಪೆಂಡ್ ಅದ. ಅಂದ್ರೆ ಒಬ್ಬರದ್ದು ಜಾಸ್ತಿ ಇತ್ತಪ್ಪ, ದೊಡ್ಡ ಟ್ಯಾಂಕಿ ದೊಡ್ಡದೈತಪ್ಪ ಅಂದ್ರೆ ಇನ್ನೂ ಜಾಸ್ತಿ ಸ್ಟೀಲ್ ಹೋಗ್ಬೋದು, ಜಾಸ್ತಿ ಈ ಥರ ಏನಪ್ಪ ಜಾಳಿಗೆ ಹೋಗ್ಬೋದು. ಕಮ್ಮಿ ಇತ್ತಪ್ಪ ಅಂದ್ರೆ ಟ್ಯಾಂಕಿ ಸೈಜ್ ಅವ್ರದ್ದು ಕಮ್ಮಿ ಸ್ಟೀಲ್ ಹೋಗುತ್ತೆ, ಕಮ್ಮಿ ಜಾಳಿಗೆ ಹೋಗುತ್ತೆ. ಕೆಲವೊಬ್ರು ಏನು ಮಾಡ್ಬಿಡ್ತಾರೆ, ಚಲೋ ತಗ ಕಲ್ಲಿಂದಲೇ ಕಟ್ಟಿದ್ರಪ್ಪ ಅಂದ್ರೆ ಅವರು ಈ ಥರ ಸ್ಟೀಲ್ ಹಾಕ್ಸಲ್ಲ, ಈ ಥರ ಜಾಳಿನ ಹಾಕ್ಸ್ಬಿಡ್ತಾರೆ. ಅವಾಗ ಏನು ಮಾಡಿರಿ, ಒಂದು ಬದ್ಲಿ 2 ಸಲ ಜಾಳಿಗೆ ಹಾಕ್ಸ್ಬಿಡ್ರಿ, ಅಂದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಒಬ್ರು ಏನು ಮಾಡ್ತಾರೆ, ಈ ಕಲ್ಲಿಂದ ಗೋಡೆ ಕೊಟ್ಟಿದ್ರು ಸಹ ಏನು ಮಾಡ್ಬಿಡ್ತಾರೆ, ಏನಾಗ್ತದೆ, ಸ್ಟೀಲ್ ಹಾಕ್ಸ್ತಾರೆ. ಯಾಕಂದ್ರೆ ಕೆಲವೊಮ್ಮೆ ಮಾಲು ಮಟ್ಟ ಚೆಂದ ತುಂಬಲಿಲ್ಲಪ್ಪ ಕಲ್ಲಿಗೆ ಅಂತಂದ್ರೆ ಹಾಕಿರ್ತಾರೆ. ಸೊ ನಮ್ಮದು ಒಂದು ಸೈಡ್ ಇಟ್ಟಂಗಿ ಬಂತಲ್ಲ, ಅದಕ್ಕೆ ಹಾಕ್ಸಿವಿ. ಮತ್ತು ಈ ಕಡೆನೂ ಇರಲಿ ಮತ್ತು ಸುಮ್ಮನೆ ಸೇಫ್ಟಿ ಅಂತೇಳಿ ಹಾಕ್ಸಿವಿ ನಾವು. ಸೊ 2-3 ಕಡೆ ಕಲ್ಲಿಂದ ಇತ್ತು ನಮ್ಮದು, ಒಂದು ಕಡೆ ಇಟ್ಟಂಗಿದೈತಿ. ಸೊ ಆದ್ರೂ ನಾವು ಸ್ಟೀಲ್ ಹಾಕಿಸಿ ಜಾಳಿಗೆ ಹಾಕಿಸಿ ಸ್ವಲ್ಪ ಸೇಫ್ ಮಾಡ್ಸೀವಿ. ನೀವು ಮೇನ್ ಇಂಪಾರ್ಟೆಂಟ್ ಏನೇ ಖರ್ಚು ಮಾಡದೇ ಇದ್ದರೂ ಪರವಾಗಿಲ್ಲ, ಒಳಗೆ ಟ್ಯಾಂಕಿಗೆ ಮಾತ್ರ ಸಂಪೂರ್ಣವಾಗಿ the best ಕ್ವಾಲಿಟಿನ ಕೊಡಿರಿ. ಇನ್ನೂ ಒಂದು ಮೈ ಜಾಸ್ತಿನೇ ಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಮೇನ್ ಇಂಪಾರ್ಟೆಂಟ್ ಇರೋದು ಟ್ಯಾಂಕೆ. ಇದನ್ನು ನೀವು ಭದ್ರವಾಗಿ ಗಟ್ಟಿಯಾಗಿ ಮಾಡ್ಕೋಬೇಕು. ಕರೆಕ್ಟಾಗಿ ನೀರು ಹೊಡೆದು ಚಂದ ಕ್ಯೂರಿಂಗ್ ಮಾಡಬೇಕು. ಈ ಥರ ಸ್ಟೀಲ್ ಹಾಕ್ಸಿದ್ರೆ ಹಾಕ್ಸೇ ಬಿಡ್ರಿ, ತಪ್ಪಿಲ್ಲ. ಹಾಕಿಸಿ ನೀವು ಈ ಥರ ಜಾಳಿಗೆ ಹಾಕಿಸಿ ವಾಟರ್ ಪ್ರೂಫಿಂಗ್ ಮಾಡಿಸ್ಬಿಡ್ರಿ. ಇಲ್ಲಾಂದ್ರೆ ಮುಂದೆ ಸೋರ ಕುಂತಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಖರ್ಚು ಮತ್ತು ಅದು ತಲೆಬ್ಯಾನೆ ಅದು. ಯಾಕಂದ್ರೆ ನೀರು ತುಂಬಿಸ್ಕೊಂತ ಹೋಗ್ತೀರಿ, ಒಂದಿನ ಎರಡು ದಿನ ಆದ ತಕ್ಷಣ ಪೂರಾ ಅರ್ಧ ಟ್ಯಾಂಕ್ ಪೂರಾ ನೀರು ಖಾಲಿ ಒಂದು ಚಾನ್ಸ್ ಇರುತ್ತೆ. ಎಲ್ಲಿ ಲೀಕೇಜ್ ಆಗತೈತಿ ಅಂತ ಗೊತ್ತಾಗಿಲ್ಲ ನಿಮಗೆ. ಮತ್ತು ಪೂರಾ ಟ್ಯಾಂಕ್ ತೆಗಿಸಿ ಅದಾದ್ಮೇಲೆ ಮತ್ತು ಸರ್ಚ್ ಎಲ್ಲರೂ ಹುಡುಕ್ಯಾಡಿಸಿ ಅದು ಎಲ್ಲಿ ಲೀಕೇಜ್ ಆಗತೈತಿ ನೋಡಿ ಮತ್ತು ಅದನ್ನು ಕ್ಲೋಸ್ ಮಾಡಿ ಆಮೇಲೆ ಮತ್ತದನ್ನು ವಾಟರ್ ಪ್ರೂಫಿಂಗ್ ಮಾಡಿಸೋದು, ಇದೆಲ್ಲ ರಾಮಾಯಣಪ್ಪ ಇದು. ಮೊದ್ಲು ಸುಮ್ಮ ಸುಮ್ಮ ಲಿಗಾಡವು. ಬೆಸ್ಟ್ ನೀವು ಮುಂಜಾಗ್ರತೆ ತೊಗೊಂಡು ಈ ಥರ ಸೇಫ್ಟಿ ಮಾಡ್ಕೊಂಬಿಟ್ರೆ ನಿಮ್ಗೆ ಯಾವುದೇ ರೀತಿ ಲೀಕೇಜ್ ಬರೋದಿಲ್ಲ. ಆ್ಯಂಡ್ ಪ್ಲಿಂತ್ ಲೆವೆಲ್ಕಿನ ಇಷ್ಟ ಹೈಟ್ ಇಟ್ಕೋರಿ. ಆ್ಯಂಡ್ ಆ ಪೈಪ್ ಐತೆ ನೋಡ್ರಿ, ಔಟ್ ನೀರು ಜಾಸ್ತಿ ತುಂಬಿದ್ರೆ ಹೊರ ಹೋಗೋದು ಪೈಪ್ ಐತೆ ನೋಡ್ರಿ, ಔಟ್ಲೈನ್. ಅದನ್ನೇನೈತೆ ನೋಡ್ರಿ, ಈ ಪ್ಲಿಂತ್ಕಿನ, ಅಂದ್ರೆ ಪ್ಲಿಂತ್ ಅಂದ್ರೆ ನೋಡಿ, ಟ್ಯಾಂಕಿಕಿನ ಒಂದು ಎರಡು ಮೂರು ಇಟ್ಟಂಗೆ ಕಡಿಮೆ ಕೆಳಗಿನ ಇಟ್ಕೋರಿ. ಅಂದ್ರೆ ಇದ್ರ ಮ್ಯಾಗ ಇನ್ನೊಂದು ಇಷ್ಟು ದಪ್ಪ ಇಷ್ಟು ದಪ್ಪ ಸ್ಲ್ಯಾಬ್ ಬರುತ್ತೆ. ಇದ್ರ ಮ್ಯಾಗ ಸ್ಲ್ಯಾಬ ಹಾಕಿಸ್ರಿ. ತುಂಬ ಜನ ಕಲ್ಲು ಹಾಕಿಸ್ತಾರೆ. ಕಲ್ಲು ನಾನು ಪ್ರಿಫರ್ ಮಾಡಲ್ಲ. ಒಡಿತಪ್ಪ ಅಂದ್ರೆ, ತಳ ಬಿತ್ತಪ್ಪ ಅಂದ್ರೆ ಮತ್ತು ಅದೊಂದು ಪಜೀತಿ ತೆಗೀದು, ಮತ್ತು ಅಲ್ಲಿ ತಳಗೂ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅವ್ರದ್ದು ಹಾಗಾಗಿತ್ತು, ಇದಕ್ಕೆ ನಾನು ರೆಕಮೆಂಡ್ ಮಾಡಲ್ಲ. ಸುಮ್ಮನೆ ನೀವು ಸ್ಲ್ಯಾಬ್ ಹಾಕಿಸ್ಬಿಟ್ರೆ ಬೆಸ್ಟ್ ಇರುತ್ತೆ. ಆ್ಯಂಡ್ ನೀರು ಅದಕ್ಕೆ ಸ್ಲ್ಯಾಬಿಗೆ ಹತ್ತಲಾರ್ದಂಗೆ ನೋಡ್ಕೋಬೇಕು. ಅದಕ್ಕೆ ಈ ಪೈಪ್ ಏನೈತೆ ನೋಡಿ, ಕೆಳಗೆ ನೀರು ನಿಂದಿರ್ಬೇಕು, ಅದ್ರ ಮ್ಯಾಗ ಬಂದ್ರೆ ಹೋಗೋಂಗಿರ್ಬೇಕು. ಸ್ಲ್ಯಾಬಿಗೆ ಏನ್ರ ನೀರು ಹತ್ಕೊಂತಿತ್ತಪ್ಪ ಅಂದ್ರೆ ಈ ಸ್ಲ್ಯಾಬ್ ಮ್ಯಾಗ ಏನು ಸ್ಟೀಲ್ ಯೂಸ್ ಮಾಡಿರ್ತಾರಲ್ಲ ಸ್ಟೀಲ್, ಅದು ಜಂಗಿಡಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಸ್ಲ್ಯಾಬ್ ಕೆಳಗೆ ನೀರು ನಿಂದ್ರಂಗೆ ಅಷ್ಟು ವಾಟರ್ ಪ್ರೂಫ್ ಮಾಡಿಕೊಡ್ರಿ. ನಮ್ದು ಇಲ್ಲಿ ತನಕ ವಾಟರ್ ಪ್ರೂಫ್ ಆಗುತ್ತೆ. ಇದ್ರ ಮ್ಯಾಗ ಇಷ್ಟು ದಪ್ಪ ಸ್ಲ್ಯಾಬ್ ಬರುತ್ತೆ ನಮ್ಮದು. ಈಗ ಬೀಮ್ ಹಾಕಿದ್ರೆ ಇದು ಇಷ್ಟು ಇಷ್ಟು ಬರುತ್ತೆ ನಮ್ದು ಹೆಚ್ಚು ಕಮ್ಮಿ. ಇಲ್ಲಿ ಇಷ್ಟು ಬರುತ್ತೆ, ಇಷ್ಟು ಇಷ್ಟು ಬರುತ್ತೆ ಹೆಚ್ಚು ಕಮ್ಮಿ, ಸಮ ಆಗ್ಬಿಡುತ್ತೆ ನಮಗೆ, ಪ್ರಾಬ್ಲಮ್ ಇಲ್ಲ. ಇಲ್ಲೇ ಮೆಟ್ಲ ಮಾಡ್ಕೋಬೇಕು. ಅದಕ್ಕೆ ಈ ಥರ ಕಲ್ಲು ಬಿಡಿಸ್ಯಾರ ಹೊರಗೆ. ಹೊರಗಿನ ಮಾರಿ ಈ ಟೈಪ್ ಇಟ್ಕೊಂಡು ಕಟ್ಕೊಂಡ್ರೆ ಅಂದ್ರೆ ಲಾಕ್ ಮಾಡಿ ಹಿಂಗೆ ಲಾಕ್ ಆದಂಗೆ ಲಾಕ್ ಮಾಡ್ತಾರೆ ಹಿಂಗೆ ಕಟ್ಟು ಮುಂದೆ, ಅದು ಸೇಫಾಗಿ ಗಟ್ಟಿಯಾಗಿ ಕುಟ್ಕೊಳುತ್ತೆ. ಹಿಂಗೆ ಸ್ಟೆಪ್ ಮಾಡ್ತಾರೆ ಇಲ್ಲಿ ತನಕ. ಇಲ್ಲೊಂದು ಎರಡು, ಒಂದರ ಒಂದ ಬೇಕತ್ತೈತಿ, ಎರಡು ಅಂತೂ ಆಗಿಲ್ಲ. ಸೊ ಒಂದು ಅಥವಾ ಎರಡು ಬೈಕ್ ಇಲ್ಲಿ ನಿಲ್ಲಿಸ್ಕೋಬೋದು, ಅಷ್ಟು ಜಾಗ ಮಾಡ್ಕೊತಾರೆ. ಸೊ ಈ ಥರ ಇಲ್ಲಿ ಸ್ಲೋಪ್ ಮಾಡ್ಕೊಂಬಿಡೋದು. ಇಲ್ಲಿ ಗೇಟ್ ಮಾಡ್ಕೊಂಡ್ರೆ ಇಲ್ಲಿ ಒಂದು ಒಂದು ಅಥವಾ ಎರಡು ಬೈಕ್ ನಿಲ್ಲಿಸ್ಬೋದು. ಇಲ್ಲಿ ಮೆಟ್ಲ, ಇಲ್ಲಿ ಎಂಟ್ರೆನ್ಸ್. ಸೊ ಮುಂದೆ ನಿಮಗೆ ತೋರಿಸ್ತೀನಂತ. ನೋಡೋಣ, ಇವತ್ತು ಪ್ಲಾಸ್ಟರ್ ಮಾಡ್ಕೊಳಕ್ಕೆ ಬರ್ತಾರೆ. ಫಸ್ಟ್ ರಫ್ ಪ್ಲಾಸ್ಟರ್ ಮಾಡ್ತಾರೆ, ಆಮೇಲೆ ವಾಟರ್ ಪ್ರೂಫಿಂಗ್ ಮಾಡ್ತಾರೆ. ಸೊ 2ರಿಂದ 3 ಕೋಟ ಸಿಮೆಂಟ್ ಬರುತ್ತೆ ಇವಾಗ ಇದಕ್ಕೆ. ಇಷ್ಟಂದ್ರೂ ಬರುತ್ತೆ ನೋಡಿರಿ, ಇಷ್ಟು ಬರುತ್ತೆ, ಇಲ್ಲಿಂದ ಇಷ್ಟು ಬರುತ್ತೆ. ಸೈಜ್ ನಾವು ಅಳದೀನಿ, 11,000 ಅಂತೂ ಆಗೋಲ್ಲ, 9ರಿಂದ 10,000 ಲೀಟ್ರ್ ಅಂದ್ರೆ 2 ಟ್ಯಾಂಕರ್ ನೀರಷ್ಟು ಹಿಡಿಯುತ್ತೆ ಈ ಒಂದು ಟ್ಯಾಂಕಿ ಸಫಿಷಿಯೆಂಟ್. ಮೊನ್ನೆ ಅಲ್ಲೊಂದು ಇನ್ನೊಂದು ಬೋರ್ ಹಾಕ್ಸ್ಯಾರ, ಅಲ್ಲೊಂದು ಬೋರು ಇಲ್ಲೊಂದು ಬೋರ್, 2 ಬೋರ್ ಅದಾವು. 24x7 ನೀರು ಬರುತ್ತೆ, ಮುನ್ಸಿಪಾಲ್ಟಿದು ಬರುತ್ತೆ, 24x7 ನೀರು ಬರುತ್ತೆ, ಮುನ್ಸಿಪಾಲ್ಟಿದು ಬರುತ್ತೆ. ಸೊ ಏನೂ ಪ್ರಾಬ್ಲಮ್ ಇಲ್ಲ. ನೋಡೋಣ ಇವತ್ತು ಏನಾಗುತ್ತೆ ಅಂತೇಳಿ. ಇಲ್ಲಿ ಇವತ್ತು ಬಡ ಬಡ ಪ್ಲಾಸ್ಟಿಕ್ ಮಾಡಕ್ಕೆ ಬಂದ್ರಪ್ಪ ಅಂದ್ರೆ ಅವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದ್ರೆ ನಿಮ್ಗೆ ಆಮೇಲೆ ಸಿಗ್ತೀನಿ ಅಂತ. ಗೆದ್ದಲು ಹುಳ ಹೆಂಗಿರ್ತಾವ ಅಂತಂದ್ರೆ ನಿಮ್ಗೆ ತೋರಿಸ್ತೀನಿ ನೋಡ್ರಿ, ಈ ರೀತಿ ಇರ್ತಾವೆ.
ಈ ತಟ್ಟ ಗಾಳಿ ಹಾರಿ ತಳಗೆ ಬಿದ್ದಿತ್ತು, ತಂಪಿತ್ತಲ್ಲ, ಸೊ ನಿನ್ನೆ ಬಿದ್ದಿತ್ತಿದೆ, ಎತ್ತಿಟ್ಟಿದ್ದಿಲ್ಲ. ಸೊ ಜಸ್ಟ್ ಇವಾಗ ಬೆಳಿಗ್ಗೆ ಬಂದೆ ಕಾಲಮ್ ನೀರು ಹೊಡ್ಯಾಕಂತೇಳಿ, ಇನ್ನು ತೆಗೆದು ಮ್ಯಾಗ ಇಡಾಕಂತ ಬಂದೀನಿ. ಆ ಇದಕ್ಕೆ ಅಷ್ಟು ತಟ್ಟಿ ಹತ್ತವ ನೋಡ್ರಿ ಗೊರ್ಲಿ. ತಿಳ್ಕೊಂಬಿಡ್ರಿ ಎಷ್ಟು ಆ ರೇಂಜಿಗೆ ಇರ್ಬೇಕು ಇಲ್ಲಿ. ಇಲ್ಲಿ ಗೊರ್ಲಿದ ಔಷಧ ಹೊಡಿಸ್ಲೇಬೇಕು ಇಲ್ಲಿ ಈ ಮನೆಗೆ, ಒಟ್ಟು ಇಲ್ಲಿ ಕಟ್ಸುವಂಥ ಮನೆಗೆ. ಇಲ್ಲಾಂದ್ರೆ ಮನೆ ಒಳಗೆ ಏನೇ ನಾವು ಕಟ್ಟಿಗೆ ಗಿಟಿಗೆ ಏನರ ಯೂಸ್ ಮಾಡಿದ್ರು ಕೂಡ ಇವೆಲ್ಲ ತಿಂದು ಹಾಕ್ಬಿಡ್ತಾವೆ ಇವು. ಈ ಥರ ಗೂಡು ಕಟ್ಟಿ ನೋಡ್ಬೋದು ನೋಡಿ ನೀವು, ಹೆಂಗದ ನೋಡ್ರಿ, ಸಿಕ್ಕಾಪಟ್ಟೆ ಅದಾವ ಇಲ್ಲಿ. ಸ್ವಲ್ಪ ತಂಪು ಬಂದ್ರೆ ಸಾಕದ ಚಲೋನ ಅದ ಕಟ್ಟಾಕ. ಸೊ ಒಳಗೆಲ್ಲ ಬೇಷಾಗ ಗೊರ್ಲಿ ಔಷಧ ಹೊಡಿಸಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಇದು ಬರೀ ಹತ್ತೋದು ಕಟ್ಟಿಗೆ ಮಾತ್ರ, ಕಟ್ಟಿಗೆ ಈ ಥರ ತಟ್ಟ ಅರಿವಿ ಇಂಥವು ಮಾತ್ರ ತಿಂತಾವೆ ಇವು. ಕಬ್ಬಣ ತಿನ್ನಂಗಿಲ್ಲ. ಮತ್ತು ಗರ್ಸು ಮಣ್ಣು ಆ ಥರದ್ದು ಇದ್ರೆ ಹತ್ತಂಗಿಲ್ಲ ಜಾಸ್ತಿ. ಗರ್ಸ್ ಮಣ್ಣು ತಿಂದ್ರೆ ಸತ್ತೋಕವು, ಅದಕ್ಕೆ ಹತ್ತಂಗಿಲ್ಲ ಅವು. ನೋಡಿರಿ ಈ ಥರ ಮಣ್ಣು ಇತ್ತಪ್ಪ ಅಂದ್ರೆ ಏನಾಗುತ್ತೆ, ಅದಕ್ಕೆ ಹತ್ತವು ಗುರ್ಲಿ. ಯಾಕಂದ್ರೆ ಬಹಳ ಪ್ರಿಯವಾದಂತಹ ಮಣ್ಣಿದೆ ಅದಕ್ಕೆ. ಸೊ ಬಟ್ ಅದಕ್ಕೆ ನಾವು ಈ ಮಣ್ಣು ಹಾಕ್ಸಿವಿ, ಆದ್ರೂ ಅದ್ರ ಮ್ಯಾಗ 2ರಿಂದ 3 ಟಿಪ್ಪರ್ ಗರ್ಸ್ ಹಾಕಿಸ್ತೀವಿ, ಗರ್ಸ್ ಹಾಕ್ಸಿ ನೀರು ಬಿಡ್ತೀವಿ. ಸೊ ಇದ್ರ ಮ್ಯಾಲೆ ಗರ್ಸ್ ಬರುತ್ತೆ, ಅದಕ್ಕೆ ಏನಾಗುತ್ತೆ ಇದ್ರ ಒಳಗೆ ಆಗಿಬಿಟ್ಟಿರುತ್ತಲ್ಲ, ಇದು ಗಟ್ಟಿತನೂ ಉಳಿತೈತಿ, ಪ್ಲಸ್ ಗೊರ್ಲಿನೂ ಮ್ಯಾಗ ಬರೋದಿಲ್ಲ, ಮತ್ತು ಔಷಧನ ಹೊಡೆಸ್ಬಿಟ್ಟಿರ್ತೀವಲ್ಲ. ಆ್ಯಂಡ್ ನಾವು ಬಾಗಿಲ ಮಾತ್ರ ಇದು ಮಾಡತ್ತೀವಿ, ಫ್ರಂಟ್ ಬಾಗಿಲ ಮಾತ್ರ ವುಡ್. ಸೊ ಉಳಿದಿದ್ದು ಆಲ್ಮೋಸ್ಟ್ ವುಡ್ಡ ಹತ್ತು ಹೋಗ್ಬೇಕಾಗೈತಿ. ಆದ್ರೆ ಬೇರೆ ರೀತಿ ಅಂತ ಗೊರ್ಲಿ ಹತ್ತಲಾರಂಥದ್ದು ವುಡ್ನ ತೊಗೋಬೇಕಂತ ಮಾಡೀವಿ. ಗೊರ್ಲಿ ಹತ್ತಲಾರಂಥ ವುಡ್ ಯಾವ ಸಿಗಂಗಿಲ್ಲ, ನೋಡೋಣ, ಸರ್ಚ್ ಮಾಡಬೇಕು, ರಿಸರ್ಚು ಸರ್ಚು ಎರಡೂ ಮಾಡಿ ಆಮೇಲೆ ಹಾಕ್ಸ್ಬೇಕು. ಕಿಟಕಿ ಅಂತೂ ಕಬ್ಬಿಣದ ಮಾಡ್ಸತ್ತೀವಿ ನಾವು, UPVC Windows and ಕಬ್ಬಿಣದ ಮಾಡ್ಸತ್ತೀವಿ. ವಿಂಡೋ ಯಾವ ನಾವು ಕಟ್ಟಿಗೆ ಮಾಡ್ಸತ್ತಿಲ್ಲ. ಕಟ್ಟಿಗೆ ಏನಾರ ಮಾಡಿಸಿದ್ರೆ ಮಿನಿಮಮ್ ಅಂದ್ರೆ 4-ರಿಂದ 5 ವರ್ಷದಾಗ ಗೊರ್ಲಿ ಹತ್ತಿ ತಿಂದು ಒಗಿದು ಬಿಡ್ತಪ್ಪ ಅಂದ್ರೆ ನಾವು ಯೂಸ್ ಮಾಡಿರೋಂಥ ಅಷ್ಟು ವುಡ್ಡು ವೇಸ್ಟು, ದುಡ್ಡು ವೇಸ್ಟು, ಎಲ್ಲ ವೇಸ್ಟ್ ಹಂಗಾಗ್ಬಿಡುತ್ತೆ. ಓಕೆ, welcome back. ಸಾಯಂಕಾಲ ಆಗೈತಿ, ಬೆಳಗ್ಗೆ ವಿಡಿಯೋ ಮಾಡಿದ್ದೆ, ವಾಪಸ್ ಬಂದು ಕೆಲಸಗಾರರು ಬಂದಾರ, ಬೆಳಗ್ಗೆನೇ ಬಂದಾರ. ಸೊ ಅವಾಗ ವಿಡಿಯೋ ಮಾಡೋಕೆ ಆಗಲಿಲ್ಲ ನನಗೆ, ಅಂದ್ರೆ ಸ್ವಲ್ಪ ಕೆಲಸ ಇತ್ತು ಅಂದ್ರೆ ಅಲ್ಲಿ ಹೋಗಿದ್ದೆ ನಾನು. ಮಧ್ಯಾಹ್ನ ಬಂದು ಅವ್ರು ಏನು ಮಾಡತ್ತಾರೆ ಕೆಲಸ ಅಂತ ನೋಡ್ಕೊಂಡು ಹೋದೆ, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಇವಾಗ ಬಂದೇನು ಜಸ್ಟ್, ಇನ್ನೇನು ಮುಗಿಯಕ್ಕೆ ಬಂತು ಅಂದ್ರೆ ಪ್ಲಾಸ್ಟರ್ ಮಾಡಕ್ಕೆ ಬಂದಾರೆ. ಪ್ಲಾಸ್ಟರ್ ಮೀನ್ಸ್ ರಫ್, ಒಂದು ರಫ್ ಕೋಟ್ ಬರುತ್ತೆ. ಅದಾದಮೇಲೆ ಒಂದು ಕೋಟು ಅಥವಾ ಏನು 2 ಕೋಟ್ ಬರ್ಬೋದು ಅಂತ ನಾನು ಅಂದ್ಕೊಂಡೀನಿ. ಸೊ ಬೆಳಗ್ಗೆ ಅವ್ರು ಬಂದ ತಕ್ಷಣ ಒಂದು 10 ಗಂಟೆ 10:30 ಸುಮಾರು ಬಂದ್ರೆ, ಅದಾದ್ಮ್ಯಾಗ ಅವರಿಗೆ ಇನ್ನು ತೊಗೊಂಬಂದು ಕೊಟ್ಟೆ, ವಾಟರ್ ಪ್ರೂಫ್ ಲಿಕ್ವಿಡ್ ತಂದು ಕೊಡ್ಬೇಕು ಕೊಟ್ಟೆ.
ಇಂಜಿನಿಯರ್ ಕಡೆ ಹೋಗಿದ್ದೆ. ಸೊ ಅವರು ಅಲ್ಟ್ರಾಟೆಕ್ ಹಾಕ್ಸ್ಬಿಟ್ರಿ ಅಂತಂದ್ರೆ, ಸೊ ಅದಕ್ಕೆ ಅಲ್ಟ್ರಾಟೆಕ್ ಹಾಕ್ಸೀನಿ. ಅದನ್ನ ತೊಗೊಂಬಂದು ಕೊಟ್ಟು ಇವರೆಲ್ಲ ಕುಡಿಯೋಕೆ ನೀರು ತಂದಿಟ್ಟು, ಸೊ ಎಲ್ಲ ಕೆಲಸ ಮಾಡ್ಕೊಂಡು ಬರೋದಿತ್ತು. ಸೊ ಅಲ್ಲಿ ಹೋಗಿದ್ದೆ. ನೋಡಿ ತೋರಿಸ್ತೀನಿ ತಡ್ರಿ ನಿಮ್ಗೆ ಎಷ್ಟಾಗೈತೆ ಅಂತೇಳಿ. ತೋರಿಸಿದ್ನಲ್ಲ ನಿಮ್ಗೆ, ಅಷ್ಟು ಪ್ಲಾಸ್ಟರ್ ಆಗೈತಿ. ಕೆಳಗೆ ಈ ಕಡೆ ಸೈಡದ್ದು ಇನ್ನೊಂದು ರಫ್ ಕೊಟ್ಟು ಹೊಡ್ಕೊಂಡು ಕುಂತಾರೆ ಅವರು. ಮುಗಿಸಿದ ಮ್ಯಾಗ ಆಮೇಲೆ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಎಲ್ಲ ನೀರು ಹೊಡೆದಿದ್ದೆ, ಇನ್ನೂ ಹತ್ತು ಮ್ಯಾಗ ತಟ್ಟಿಟ್ಟು ನೀರು ಹೊಡೆದಿದ್ದೆ, ಕರೆಂಟ್ ಹೋಗ್ಬಿಡುತ್ತೆ. ಸೊ ಇರಲಿ, ಆಮೇಲೆ ಒಂದು ಹೊಡಿತೀನಿ ಅಂತ. ಆ್ಯಂಡ್ ಇವ್ರದ್ದು ಇವಾಗ ಕಂಪೌಂಡ್ ತೆಗ್ಯಕ್ಕೆ ಸ್ಟಾರ್ಟ್ ಮಾಡ್ರಿ. ಕಂಪೌಂಡ್ ಥರ ತೆಗ್ದಾರ, ತಳಗ ಬೆಡ್ಡು ಹಾಕ್ಯಾರ, ಇನ್ನೂ ಕಟ್ಕೊಳ್ಳೋದಷ್ಟೇ ಇವ್ರದ್ದು. ಅಂದ್ರೆ ಇದು ಆದ್ಮ್ಯಾಗ ಇದು ನಮ್ದು ಡೈರೆಕ್ಟ್ ಕಂಪೌಂಡ. ಇವ್ರದ್ದೇನೈತಿ, ಫಸ್ಟ್ ಕಾಲಮ್ ಟು ಕಾಲಮ್ ಕಟ್ಕೊಂತಾರೆ, ಆಮೇಲೆ ಇದನ್ನ ಕಟ್ಕೊಂತಾರೆ. ಹಿಂಗೂ ಕಟ್ಕೋಬೋದು, ಹಂಗೂ ಕಟ್ಕೋಬೋದು. ಬೀಮ್ ಏನಿರುತ್ತೆ, ಸೊ ಒಬ್ರು ಇದನ್ನ ಪ್ರಿಫರ್ ಮಾಡ್ತಾರೆ ಈ ಥರ ಕಟ್ಕೊಳ್ಳೋದು, ಒಂದೊಂದು ಒಬ್ಬರು ಈ ಥರ ಪ್ರಿಫರ್ ಮಾಡ್ತಾರೆ. ನಿಮಗೆ ಯಾವ ರೀತಿ ಬೇಕೋ ಅದನ್ನ ನೀವು ಕಟ್ಕೋಬೋದು. ಸದ್ಯಕ್ಕಂತೂ ಒಬ್ಬರ ಪ್ಲಾಸ್ಟರ್ ಮಾಡೋದ್ರಿಂದ ಎರಡ ಎರಡ ಕಡೆ ಮಾಡ್ರೆ. ಈ ಇಬ್ಬರು ಇದ್ರಪ್ಪ ಅಂದ್ರೆ ಪ್ಲಾಸ್ಟರ್ ಮಾಡೋರು ಆಲ್ಮೋಸ್ಟ್ ಇವತ್ತು ಮುಗಿದ ಒಂದು ದಿನಕ್ಕೆ ಮುಗಿಸ್ಬಿಡ್ತಾರೆ. ಸೊ ಅವರೆಲ್ಲ ಮುಗಿಲಿ ಕೆಲಸ. ಸೊ ಆಮೇಲೆ ನಿಮ್ಗೆ ಭೇಟಿ ಆಕ್ಕೇನಿ ಒಳ್ಳೆ.